ಬೆಳ್ಳಂ ಬೆಳಗ್ಗೆ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಎಲ್ಲಿ ಹೋಗ್ತಿದ್ದೀರ ಅಂತ ನಿಮಗೆ ಕ್ಯೂರಿಯಾಸಿಟಿ ಇದೆ ಅಲ್ವಾ? ನನಗೂ ಕೂಡ ಹೇಳಬೇಕು ಅನ್ನೋ ಕಾತುರ ಇದೆ. ಸೊ ಹೇಳ್ತೀನಿ ಕೇಳಿ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ, welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಅಷ್ಟು ಬೆಳ್ಳಂ ಬೆಳಗ್ಗೆ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮೈಸೂರಿನ ಚೋರ್ನಳ್ಳಿ ಎಂಬ ಹಳ್ಳಿಗೆ ಬಂದಿದ್ದಾರೆ ಹೊಸ ಮನೆ ಗೃಹ ಪ್ರವೇಶಕ್ಕಾಗಿ. ಅವರು ನಮ್ಮ ಬಸಪ್ಪನವ್ರನ್ನ ನಮ್ಮ ವಿಡಿಯೋ ನೋಡಿ, ನಮ್ಮ ಬಸಪ್ಪನವರ ಪವಾಡವನ್ನು ನೋಡಿ, ನಮ್ಮ ಕರುನಾಡ ಕರುಣಾಮಯಿ ನಮ್ಮ ಮನೆಗೆ ಬರಬೇಕು, ಆ ಹಿಮದಂತೆ ನಮ್ಮ ಕಷ್ಟವನ್ನು ಕೂಡ ಕರಗಬೇಕು ಅಂತ ಹೇಳಿ ಆ ಒಂದು ಮನೆಯ ಮಾಲೀಕರು, ಆ ದಂಪತಿಗಳು ಕರೆಸ್ಕೊಂಡಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಎಲ್ಲೇ ಹೋದರೂ ಕೂಡ ಗ್ರಾಮದಲ್ಲಿ ಎಷ್ಟು ದೇವಸ್ಥಾನ ಇದೆ ಅಷ್ಟು ದೇವಸ್ಥಾನಕ್ಕೂ ತೆರಳಿ ಅಲ್ಲಿ ಒಂದು ಕರ್ಪೂರವನ್ನು ಬೆಳಗ್ಗೆ ಅನಂತರ ಅವರು ಮುಂದೆ ಹೆಜ್ಜೆಯನ್ನು ಇಡ್ತಾರೆ. ಇದು ದೇವಸ್ಥಾನಕ್ಕೆ ಸೇರಿದಂಥ ಒಂದು ಜಾಗ ಆಗಿರುತ್ತೆ. ಅಲ್ಲಿ ದನ ಕರುಗಳನ್ನ ಕಟ್ಟಾಕೊಂಡು ಗಲೀಜು ಮಾಡಿರ್ತಾರೆ. ಆ ಹಸುವಿನ ಮಾಲೀಕನ ಕರ್ಕೊಂಬಂದ್ಬಿಟ್ಟು ಬಸಪ್ಪನವರು ತಿವಿತಾ ಇರ್ತಾರೆ, ಗುದ್ದುತ್ತಾ ಇರ್ತಾರೆ. ಸೊ ಅಲ್ಲಿ ಇರೋರೆಲ್ಲ ಕೇಳ್ಕೊತಾರೆ, ಹೋಗ್ಲಿ ಬಿಡಪ್ಪ ನೆಕ್ಸ್ಟ್ ಟೈಮ್ ಕಟ್ಟಾಕ್ಸಲ್ಲ ಅಂತೇಳಿ ಅವರು ತಪ್ಪಾಯಿತು ಅಂತ ಕೇಳ್ಕೊತಾರೆ. ಆದರೂ ಬಸಪ್ಪನವರು ಅವ್ರು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟ ಅಂತಲೇ ಹೇಳ್ಕೊಳ್ಳೋಣ. ಆಮೇಲೆ ಅವರು ಮತ್ತೊಮ್ಮೆ ಕ್ಷಮೆ ಯಾಚನೆ ಮಾಡಿದಾಗ ಬಸಪ್ಪನವರು ಎಷ್ಟೇ ಆಗಲಿ ನಮ್ಮ ಕರುಣಾಮಯಿ ಅಲ್ವಾ, ಮನ್ನಿಸ್ತಾರೆ. ಅದಾದ ನಂತರ ಹೂವು ಮಾಡ್ಕೊಂಡು ಬಂದು ದೇವಸ್ಥಾನಕ್ಕೆ ಬಂದು ಅಲ್ಲಿ ಮಂಗಳಾರತಿಯನ್ನು ಮಾಡಿಸ್ಕೊಂಡು ಹೂ ನೀರನ್ನು ಹಾಕಿಸ್ಕೊಂಡು ಗೃಹ ಪ್ರವೇಶಕ್ಕೆ ಕಳಸದ ಮುಖಾಂತರ ಮನೆಯ ಗೃಹ ಪ್ರವೇಶಕ್ಕೆ ತೆರಳುತ್ತಾರೆ. ಅಲ್ಲಿ ಯಾವ ರೀತಿ ಗೃಹ ಪ್ರವೇಶ ಮಾಡಿದ್ರು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಏನೇ ಆಗಲಿ, ಏನೇ ಫಂಕ್ಷನ್ ಆದರೂ cameraman, video man is mandatory ಅಲ್ವಾ? ಸೊ ಅವರು ಕೂಡ ಬಸಪ್ಪನವರ ವಿಡಿಯೋವನ್ನು ಮಾಡ್ತಿದ್ದಾರೆ. ನಾವು ಕೂಡ ಅವ್ರ ಹಿಂದೆ ನಿಂತ್ಕೊಂಡು ಎಲ್ಲವನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ಸೊ ನಾನು ಹೇಳ್ದಾಗೆ ಕಳಸದ ಮುಖಾಂತರ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಆ ಮನೆಗೆ ತೆರಳ್ತಾ ಇದ್ದಾರೆ. ಏನೇ ಆಗಲಿ ಒಂದು ಮನೆ ಕಟ್ಟಬೇಕು ಅನ್ನೋದು ಕನಸಾಗಿರುತ್ತೆ. ಇದು ಅವರ ತುಂಬ ವರ್ಷಗಳ ಕನಸು ಅಂತಲೇ ಆಗಿರ್ಬೋದು. ಮಡಿ ಮಟ್ಟೆ ಮೇಲೆ ನಿಧಾನವಾಗಿ ಬಸಪ್ಪನವರು ಸೊಗಸಾಗಿ ಬರ್ತಾ ಇದ್ದಾರೆ. ನೋಡೋಕೆ ಎರಡು ಕಣ್ಣು ಸಾಲದು. ನೋಡಿ ನೋಡಿ ಅವರ ಕನಸಿನ ಮನೆ ಹೇಗಿದೆ ಅಂತೇಳಿ. ಆಲ್ಮೋಸ್ಟ್ ಇದು ನೋಡಿದ್ರೆ ಡೂಪ್ಲೆಕ್ಸ್ ಮನೆ ಅಂತ ಅನಿಸುತ್ತೆ. ಬನ್ನಿ ಒಮ್ಮೆ ಬಸಪ್ಪ ಬರೋಕ್ಕಿಂತ ಮುಂಚೆ ಸಣ್ಣದೊಂದು ಹೋಮ್ ಟೂರ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೋಗ್ತಾ ಇದ್ದೆ. ಸೊ ಅಷ್ಟರಲ್ಲಿ ಬಸಪ್ಪನವರು ಬಂದುಬಿಟ್ರು. ಬಸಪ್ಪನವರಿಗೆ ದೃಷ್ಟಿಯನ್ನು ತೆಗೆದು ಕೆಂಪು ನೀರಿನ ಆರತಿನಲ್ಲಿ ದೃಷ್ಟಿಯನ್ನು ತೆಗೆದು ಮನೆ ಒಳಗಡೆ ಪ್ರವೇಶವನ್ನು ಮಾಡಿಸ್ತಾ ಇರ್ತಾರೆ. ಸೊ ನಾವು ಅಷ್ಟರಲ್ಲಿ ಸಣ್ಣದೊಂದು ವಿಡಿಯೋ ಎಷ್ಟು ನೋಡಿ ಕಳಸಗಳಲ್ಲಿ ನಾವೆಷ್ಟು ಡಿಫ್ರೆಂಟಾಗಿ ನಾವು ನೋಡಿದ್ದೀವಿ ಅಲ್ವಾ. ಇಲ್ಲೂ ಕೂಡ ತುಂಬ ಡಿಫ್ರೆಂಟ್ ಆಗಿದೆ ಕಳಸದ ಅಲಂಕಾರಗಳು. ಸತ್ಯನಾರಾಯಣ ಪೂಜೆನೂ ಇದೆ, ಶಿವ ಪಾರ್ವತಿನೂ ಇದ್ದಾರೆ. ನಮ್ಮ ಬಸಪ್ಪನವರು ಗೇಟ್ ಹತ್ರ ಬಂದು ವಾಪಸ್ ಹೋಗ್ತಾರೆ. ಯಾಕೆ ಅಂತ ಕೇಳ್ತಾ ಇದ್ದೀರಾ? ಅವರು ಸೇರಲ್ಲಿ ಅಕ್ಕಿ ಬೆಲ್ಲವನ್ನು ಇಟ್ಟಿರ್ತಾರೆ, ಅದನ್ನು ಮಧ್ಯದಲ್ಲಿ ಇಡಬೇಕಾಗಿತ್ತು. ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಅವರು ಸೈಡಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ನಾವು ಬಸಪ್ಪನವರು ಸ್ವಲ್ಪ ಕೋಪ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಅವರು ಸಮಾಧಾನ ಮಾಡಿಕೊಂಡು ಮತ್ತೆ ಆ ಮನೆಗೆ ಬಲಗಾಲಿಟ್ಟು ಗೃಹ ಪ್ರವೇಶನ ಮಾಡೇ ಬಿಟ್ಟರು ಕಣ್ರಿ.
ಅವರು ಪಾಪ ಭಯದಿಂದ ಇದ್ದರು. ಭಕ್ತಿಯಿಂದ ನಮಸ್ಕರಿಸಿ ಬಸವಪ್ಪನವರನ್ನ ಕರ್ಕೊತಾರೆ ಆ ಮನೆಯ ಮಾಲೀಕರು. ಇನ್ನು ದೇವ್ರ ಮನೆಯಲ್ಲಿ ಕೇಳಬೇಕಾ, ಚೆನ್ನಾಗೇ ಇರತ್ತೆ ನೋಡಿ. ಡೂಪ್ಲೆಕ್ಸ್ ಮನೆ ಅಂದರೆ ಕೇಳಬೇಕಾ, ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿದೆ. ನನಗಂತೂ ಬಹಳನೇ ಇಷ್ಟ ಆಯಿತು ಇದು ಹೂವಿನ ಅಲಂಕಾರ ದೇವ್ರ ಮನೆಯದು. ಒಂದೊಂದು ಎಲ್ಲ ಪ್ರತಿಯೊಂದಿಗೆ ಎಷ್ಟೋ ನಾವು ಗೃಹ ಪ್ರವೇಶದ ವಿಡಿಯೋನ ಬಿಟ್ಟಿದ್ದೀವಲ್ಲ, ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿ ಇರುತ್ತೆ. ಯಾವ ರೀತಿ ಪಾದ ಪೂಜೆಯನ್ನು ಮಾಡಿದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಪಾದ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಒಂದು ಗ್ರೂಪ್ ಫೋಟೋವನ್ನು ಕೂಡ ಬಸಪ್ಪನ ಜೊತೆ ತೆಗೆಸ್ಕೊತಾರೆ. ಇವರಿಗೆ ಒಂದು ನಮಸ್ಕಾರನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತ ಕೇಳ್ತೀರಾ, ನಮ್ಮ ವಿಡಿಯೋವನ್ನು ನೋಡಿ, ನಮ್ಮ ಬಸಪ್ಪನ ಪವಾಡವನ್ನು ನೋಡಿ ಅವರು ಮೆಚ್ಚಿ ಭಗವಂತನವ್ರ ಮನೆಗೆ ಕರೆಸ್ಕೊತಾರೆ. ಸೊ ಅದಕ್ಕಾಗಿ ಅವರಿಗೆ ಒಂದು ಕೋಟಿ ಕೋಟಿ ನಮನಗಳನ್ನ ತಿಳಿಸೋಣ. ಸೊ ಡೂಪ್ಲೆಕ್ಸ್ ಮನೆ ತುಂಬ ಚೆನ್ನಾಗಿದೆ. ಬಸಪ್ಪನವರು ನಿಂತ್ಕೊಂಡಿದ್ರೆ ಸುತ್ತಲೂ ಜನಗಳು ಕೂಡ ಸೇರಿ ಆಶೀರ್ವಾದವನ್ನು ಪಡ್ಕೊತಾ ಇದ್ದಾರೆ.
ಪ್ರತಿಯೊಂದು ಮನೆಯಲ್ಲಿ ಅಡುಗೆ ಮನೆ ಇದ್ರೇ ಚೆಂದ ಅಲ್ವಾ? ಸೊ ಎಲ್ಲರೂ ಹಾಲು ಉಗ್ಸೋದು, ಅಲ್ಲಿ ಕಳಸಗಳನ್ನ ಇಡೋದು ಸರ್ವಸಾಮಾನ್ಯನೇ. ಸೊ ದೇವ್ರ ಮನೆನ ಮತ್ತೊಮ್ಮೆ ನೀಟಾಗಿ ಅದೊಂದು ಕ್ಯಾಪ್ಚರ್ ಮಾಡಿದ್ದೀನಿ, ಯಾಕೆಂದರೆ ನನಗೆ ತುಂಬಾ ಖುಷಿ ಆಯಿತು ಆ ದೇವ್ರ ಮನೆ. ಹಾಗಾಗಿ ಸೊ ಅಲ್ಲಿ ಅವರು ದೇವ್ರ ಫೋಟೋಗಳಲ್ಲಿ ನಾವು ಶಿವ, ಪಾರ್ವತಿ, ಗಣೇಶ ಅಥವಾ ಸರಸ್ವತಿನ ನೋಡಿರ್ತೀವಿ. ಇವರು ಇಷ್ಟಾರ್ಥ ದೇವತೆಗಳಾಗಿರ್ಬೋದು, ಮೇ ಬಿ ಅವ್ರ ಮನೆ ದೇವ್ರ ಫೋಟೋಗಳನ್ನೇ ಕೂಡ ಅವರು ಮಾಡಿಸೋ ರೀತಿ ಇಟ್ಕೊಂಡಿದ್ದಾರೆ. ಸೊ ಇಂಟೀರಿಯರ್ ಒಳಗಡೆ ಕೂಡ ತುಂಬ ಚೆನ್ನಾಗಿದೆ ಲೈಟಿಂಗ್ಸ್ ಎಲ್ಲ. ಸೊ ನೋಡಿ, ಮೇಲಿಂದ ಕ್ಯಾಪ್ಚರ್ ಮಾಡಿದ್ರೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಇದು ಸ್ಟೆಪ್ಸ್ ಅಂದರೆ ನಾನು ಹೇಳಿಲ್ವಾ ಡೂಪ್ಲೆಕ್ಸ್ ಮನೆಯೇ ಅಂತ. ನನಗೂ ಈ ಥರ ಡೂಪ್ಲೆಕ್ಸ್ ಮನೆ ಅಂದರೆ ಬಹಳ ಇಷ್ಟ. ಸೊ ಆಲ್ಮೋಸ್ಟ್ ಚಂದು ಈ ಥರ ಮನೆ ಕಟ್ಟಿ ಗಿಫ್ಟ್ ಕೊಡ್ತಾರೆ ಅಂತ ನಾನು ಕಾಯ್ತಾ ಇರ್ತೀನಿ. ಸೊ ಇದು ಭಾಗ 1 ವಿಡಿಯೋನೇ ಅಂತ ಯಾಕೆ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಇದು ಭಾಗ 1ನೇ, ಭಾಗ 2 ತುಂಬ ಪವಾಡ ಅಂತಲೇ ಹೇಳ್ಬೋದು. ಆ ಥರ ಒಂದು ವಿಡಿಯೋ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡಿ ಮಿಸ್ ಮಾಡಬಾರ್ದು. ಖಂಡಿತವಾಗ್ಲೂ ನೀವು ನೋಡಿ, ನಮ್ಮ ಬಸವಪ್ಪನವರು ಗೃಹ ಪ್ರವೇಶಕ್ಕೆ ಬಂದು ಏನೆಲ್ಲ ಪವಾಡವನ್ನು ಮಾಡಿಕೊಂಡು ಅವತ್ತಿನ ದಿನ ಹೋಗಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ನಮ್ಮ ವಿಡಿಯೋನ ಹೀಗೆ ಮತ್ತು ನೋಡ್ತಾ ಇರಿ, ಬೆಳೆಸ್ತಾ ಇರಿ ಅಂತ ಕೇಳ್ಕೊತೀವಿ. ಸೊ ಬಸವಪ್ಪನವರು ಎಷ್ಟು ಚಳಿಯಲ್ಲಿ ಬಂದಿದ್ದಾರಲ್ವ, ಎಷ್ಟು ಹಿಮ ಇರ್ತಲ್ವ. ಸೊ ಹಾಗಾಗಿ ಎಲ್ಲರ ಹತ್ರನೂ ಒಂದು ರಿಕ್ವೆಸ್ಟ್ ಏನಂದರೆ, ಬಸವಪ್ಪನವರ ಒಂದು ವಾಹನ ತಗೊಳ್ಳೋದಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ. ನಂತರ ಬಸವಪ್ಪನವರಿಗೆ ದಾಹ ಆಗಿರುತ್ತೆ, ಅಲ್ಲಿ ನೀರನ್ನು ಕೂಡ ಕುಡಿತಾ ಇರ್ತಾರೆ. ಆಲ್ಮೋಸ್ಟ್ ನೀವು ತುಂಬ ವೀಡಿಯೋ ನೋಡಿದರೆ ಈ ಥರ ಬಸವಪ್ಪನವರು ಎಲ್ಲೂ ನೀರನ್ನು ಕುಡ್ದಿರಲಿಲ್ಲ. ನಿಜವಾಗ್ಲೂ ಅವು ಕುಟುಂಬದವರು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಎಷ್ಟು ಅವರೇ ಕೂಡ ನೋಡಿ ಬೇರೆಯವ್ರ ಕೈ ಕೊಟ್ಟಿಲ್ಲ ಪಾಪ, ಒಂದು ಆ ಮಹಾತಾಯಿ ಭಗವಂತನಿಗೆ ಸೊ ನೀರನ್ನು ಕುಡಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ನೀವು ನಿನ್ನ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ ಅವ್ರನ್ನ, ಬಸವಪ್ಪ ಹೋಗೋವರೆಗೂ ಭಾಗ 2ನಲ್ಲಿ ಬಸವಪ್ಪನವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಕೂಡ ಸ್ವತಃ ಅವರೇ ಕಳಸವನ್ನು ಹಿಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಎಷ್ಟು ಇಷ್ಟ ಇರ್ಬೋದು ಆ ಬಸವಪ್ಪ ಅಂತ ಹೇಳ್ಬಿಟ್ಟು ಭಾಗ 2ನಂತೂ ಮಿಸ್ ಮಾಡ್ದೆ ನೋಡ್ತಾ ಇರಿ. ಭಗವಂತ ಅವ್ರಿಗೆ ಆಯುಸ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಳ್ಳೋಣ. ಮುಂದೆ ಬಸವಪ್ಪನವರ ವಿಡಿಯೋ ಎಲ್ಲಿ ಹೋದ್ರು ಏನು ಮಾಡಿದ್ರು ಅನ್ನೋ ಮತ್ತೊಂದು ವಿಡಿಯೋದೊಂದಿಗೆ ನಾನು ಬರ್ತೀನಿ. ಸೊ ನೀವು ನಮ್ಮ ವಿಡಿಯೋನ ಮಿಸ್ ಮಾಡದೆ ನೋಡ್ತಾ ಇರಬೇಕು ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. So take care, bye bye. ಆಹಾಹಾ, ಊಟ ನೋಡ್ರಿ, ಬಾಯ್ ಬಂತ ಬೇರೆ ಹೇಳ್ಬಿಟ್ಟೆ. ಎಷ್ಟು ಚೆನ್ನಾಗಿದೆ ಊಟಕ್ಕೆ ಫಸ್ಟ್ ಇರಬೇಕು ಅಲ್ವಾ? ನಂಗಂತೂ ತಿನ್ನೋದಂದರೆ ಬಹಳ ಇಷ್ಟ. ಸೊ ಬಸಪ್ಪನವರಿಗೆ ಹಣ್ಣು, ಕಾಯಿ, ಅಕ್ಕಿ, ಬೆಲ್ಲ ಎಲ್ಲವನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಕೊಟ್ಟೇಬೇಕಲ್ವಾ, ಅವರು ಕೂಡ ಒಂದು ಕಾಣಿಕೆಯನ್ನು ಭಗವಂತನಿಗೆ ಹಾಕ್ತಾ ಇದ್ದಾರೆ. ಭಗವಂತ ಆ ಮಗುವಿನ ಆಯುಸ್ಸು ಆರೋಗ್ಯವನ್ನು ಹೆಚ್ಚಿಸಿ ಅವರ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡ್ಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಸೊ ಮತ್ತೊಮ್ಮೆ ನಮ್ಮ ಕರುನಾಡ ಕರುಣಾಮಯಿ ಎಲ್ಲಿ ಹೋದರು ಅಂತ ತಿಳ್ಕೊಬೇಕಲ್ವ, ನಮ್ಮ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ, ಸೊ ಒಂದು ಭಾಗ 2ನ ಮಿಸ್ ಮಾಡ್ದೇ ನೋಡಿ ಅಂತ ಹೇಳ್ತೀನಿ. ಸೊ ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.